ನೋಡಿ, ಬಹಳ ಪ್ರಮುಖವಾಗಿ ಧರ್ಮಸ್ಥಳ ಬುರುಡೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು Sasikanth Senthil ಮೇಲೆ. ತಮಿಳುನಾಡಿನ ತಿರುವಳ್ಳೂರು ಸಂಸದರಾದಂತಹ Sasikanth Senthil ಇವರ ಮೇಲೆ ಗಂಭೀರ ಆರೋಪ ಮಾಡಿದವರು ಜನಾರ್ದನ್ ರೆಡ್ಡಿ ಅವರು. ಸೊ ಧರ್ಮಸ್ಥಳ ಕೇಸ್ನಲ್ಲಿ ಸೆಂಥಿಲ್ ಕೈವಾಡ ಇದೆ ಎನ್ನುವಂತ ಗಂಭೀರ ಆರೋಪ ಮಾಡಿದ್ರು. ಜನಾರ್ದನ್ ರೆಡ್ಡಿ ಆರೋಪಕ್ಕೆ ಈಗ Sasikanth Senthil ತಿರುಗೇಟನ್ನ ಕೊಟ್ಟಿದ್ದಾರೆ. ಚೈಲ್ಡಿಶ್ ವಿಷಯಕ್ಕೆ ಉತ್ತರವನ್ನ ಕೊಡಬೇಕಾ ಅಂತ ನಾನು ಸುಮ್ಮನಾಗಿದ್ದೆ, ಈಗ ಪ್ರತಿದಿನ ಒಂದು ಸ್ಟೋರಿ ಬರ್ತಾ ಇದೆ ಅಂತ Sasikanth Senthil ಅವರು ಹೇಳ್ತಾ ಇದ್ದಾರೆ. ಸೊ ಇದು ಸರಿಯಾದ ಸಮಯ ಅಂತ ಮಾನನಷ್ಟ ಕೇಸನ್ನ ದಾಖಲು ಮಾಡ್ತೀನಿ. ನಾನು ಹತ್ತು ವರ್ಷಗಳ ಕಾಲ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೇನೆ. ನನ್ನ ವಿರುದ್ಧ ಆರೋಪ ಮಾಡಿರುವಂತ ವ್ಯಕ್ತಿ ಯಾರು ಗೊತ್ತಾ? ಕರ್ನಾಟಕದ ಸಂಪತ್ತನ್ನ ಲೂಟಿ ಹೊಡೆದು ಏಳು ವರ್ಷ ಜೈಲಲ್ಲಿದ್ದವರು, ದೇಶದಲ್ಲಿ ರಾಜ್ಯದ ಮರ್ಯಾದೆಯನ್ನ ಹರಾಜು ಹಾಕಿದವರು. ತಲೆಬುರುಡೆ ಎಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಅದು ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿಗೆ ಗೊತ್ತಿರಬೇಕು. ಬೆಂಗಳೂರಿನಲ್ಲಿ ಸಂಸದ Sasikanth Senthil ಜನಾರ್ದನ್ ರೆಡ್ಡಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬನ್ನಿ ಹಾಗಾದ್ರೆ Sasikanth Senthil ಏನ್ ಹೇಳಿದ್ದಾರೆ ಕೇಳಿ.
ಎಸ್ಪೆಷಲಿ ಗಂಗಾವತಿ ಶಾಸಕರು ಶುರು ಮಾಡಿರುವ ಒಂದು ವಿಷಯ, ಯಾವುದೇ ಒಂದು ವಾಟ್ಸ್ಆಪ್ ಫಾರ್ವರ್ಡ್ ಅನ್ನು ನೋಡ್ಕೊಂಡು ಅವ್ರು ಬಂದು ಆ, ನನ್ನ ಹೆಸರು ಹೇಳಿ ನಾನು ಸ್ಕ್ರಿಪ್ಟ್ ರೈಟರ್, ಮಾಸ್ಟರ್ ಮೈಂಡ್ ಏನೇನೋ ಹೇಳಿದ್ದಾರೆ. ಇನಿಷಿಯಲಿ ಇಷ್ಟೊಂದು ಚೈಲ್ಡಿಶ್ ವಿಷಯಕ್ಕೆಲ್ಲ ನಾವು ಉತ್ತರ ಕೊಡಬೇಕಂತ ನನಗೆ ಅನ್ಸುತ್ತು. ಅದಕ್ಕೆ ನಾವು ಪಾರ್ಲಿಮೆಂಟ್ ಬೇರೆ ಇರ್ತೀವಿ, ನಮ್ಗೆ ಕೆಲಸಗಳಿರ್ತಾವೆ. ಹಾಗಾಗಿ ನಾನು ಅದನ್ನು ಬಹಳ ಲೈಟ್ ಆಗಿ ತಗೊಂಡೆ. ಇಂಥ ಬಹಳ ಇದು ಇಂಥ ವಸ್ತು ರೂಮರ್ ಯಾರು ಹೇಳ್ತಾರೆ ಅಂತ ನಾನು ತಗೊಂಡಿಲ್ಲ. ಬಟ್ ಈಗ ಏನಾಗಿದೆ, ಡೈಲಿ ಒಂದು ಸ್ಟೋರಿ ಮಾಡ್ತಾ ಈಗ ಒಂದು ಬಿಲ್ಡಪ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಸೊ ಈಗ this right time that I have to refute openly and also legally also. ಯಾಕೆಂದ್ರೆ ಈಗ ನಾನು ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದೀನಿ, ಒಂದು ಕಾನ್ಸ್ಟಿಟ್ಯೂನ್ಸಿಯಿಂದ ನನಗೆ ಜನ ಆಯ್ಕೆ ಮಾಡಿದ್ದಾರೆ. ಆ, ಇದನ್ನು ತಗೊಂಡು ನನ್ನ ಒಂದು ಇಮೇಜ್ ಅನ್ನು ಡೆಮಾಲಿಷ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆ, ನಾನು ಕರ್ನಾಟಕಕ್ಕೆ ಅಪರಿಚ ಇಲ್ಲ, ಅಪರಿಚಿತ ಇಲ್ಲ. ನಾನು ಹತ್ತು ವರ್ಷ ಇಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೀನಿ. ಅದು ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಂತ ತಾವೆಲ್ಲರೂ ಕೂಡ ನೋಡಬಹುದು, ಕೇಳಬಹುದು. ಈ ಆರೋಪ ಮಾಡಿರುವ ವ್ಯಕ್ತಿ ಯಾರಂತನೂ ತಮ್ಗೆಲ್ಲರಿಗೂ ಗೊತ್ತಿದೆ. ಅವರು ಕರ್ನಾಟಕದ ಸಂಪತ್ತನ್ನು ಆ, ಲೂಟಿ ಹೊಡೆದು ಏಳು ವರ್ಷ ಜೈಲು ಶಿಕ್ಷೆ ಆಗಿರೋರು, ಕರ್ನಾಟಕದ ಹೆಸರನ್ನು ಇಡೀ ದೇಶದಲ್ಲಿ ಕೆಡಿಸುವವರು. ಇಂತಹ ವ್ಯಕ್ತಿಯ ಮಾತನ್ನು ನಾವೀಗ ಹಾಗೆ ಹರಡಲಿಕ್ಕೆ ಬಿಟ್ಟಿದ್ರೆ it will be a problem from my side. In public interest and also in my own right against defamation, ನಾನು ಅವ್ರ ಮೇಲೆ ಈಗ ಲೀಗಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಹಾಕ್ತಾ ಇದ್ದೀನಿ. ಅವರು ಕೋರ್ಟ್ಗೆ ಬಂದು ಉತ್ತರ ಕೊಡ್ಲಿ, ಯಾವ ಆಧಾರದ ಮೇಲೆ ಅವರು ಇಂಥ ಆರೋಪ ಎಲ್ಲ ಮಾಡಿದ್ದಾರೆ. ಎಸ್ಪೆಷಲಿ ಗಂಗಾವತಿ.
ನೋಡಿ, ಈಗಾಗಲೇ ಗಂಭೀರವಾದಂತಹ ಪ್ರಕರಣ ಇದು. ಯಾಕಂತ ಹೇಳಿದ್ರೆ ಈಗ Sasikanth Senthil ಅವರ ಮೇಲೆ ಗಂಭೀರವಾದಂತಹ ಆರೋಪ ಮಾಡಿದ್ಯಾರಂತ ಹೇಳಿದ್ರೆ janardhanareddy ಅವರು. Sasikanth Senthilಗೂ ಇದಕ್ಕೆ ಯಾವ ರೀತಿ ಕನೆಕ್ಷನ್ ಅಂತ ಕೇಳೋಕ್ ಹೋದ್ರೆ ಸಸಿಕಾಂತ್ Sasikanth Senthil ಅವರು ಎಡಪಂಥಿಯವರು. ದಕ್ಷಿಣ ಕನ್ನಡ ಡಿ ಸಿ ಆದಂತಹ ಸಂದರ್ಭದಲ್ಲಿ ಇವರು ಸಾಕಷ್ಟು ಎಡಪಂಥೀಯ ವಿಚಾರಗಳನ್ನ ಮನದಟ್ಟು ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಕೆಲವೊಂದ್ ಕಡೆ ಈಗ ಹೋಗಿ ಹೋಗಿ ಮತ್ತೆ ಕಾಂಗ್ರೆಸ್ಗೆ ಸೇರ್ಕೊಂಡಿದ್ದಾರೆ. ಇವ್ರ ಕೈವಾಡ ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಈಗ ಒಂದಿಷ್ಟು ಜನ ಆರೋಪ ಮಾಡ್ತಾ ಇರುವಂತ ಪ್ರಕಾರ ಕಾಂಗ್ರೆಸ್ನವರು ಈ Sasikanth Senthil ಏನಿದ್ದಾರೆ, janardhanareddy ಅವರ ಬಂಧನಕ್ಕೆ ಸಂಬಂಧಪಟ್ಟಂತ ಅಪರಾಧಗಳನ್ನ ಬಹಿರಂಗಪಡಿಸುವಲ್ಲಿ ಅವರ ಪಾತ್ರ ಪ್ರಮುಖವಾದದ್ದು. ಅಂದ್ರೆ ಬಳ್ಳಾರಿಯಲ್ಲಿ ಸಹಾಯಕ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಗಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಇವರು ಇನ್ವೆಸ್ಟಿಗೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಆ ಸಂದರ್ಭದಲ್ಲಿ ಸಹಾಯಕ ಕಮಿಷನರ್ ಆಗಿ ಕೆಲಸ ಮಾಡ್ತಿದ್ರು. ಆದ್ರೆ ಆ ಕೋಪ ಇದೆ ತನ್ನ ಮೇಲೆ ಎನ್ನುವಂಥದ್ದು ಈಗ ಬಿಂಬಿಸ್ತಾ ಇದ್ದಾರೆ ಅಂತ Sasikanth Senthil ಹೇಳ್ತಾ ಇದ್ದಾರೆ. ಆದ್ರೆ ಈ ವಿವಾದ ಎಲ್ಲಿವರೆಗೆ ಹೋಯ್ತು ಅಂತ ಹೇಳಿದ್ರೆ ಕೊನೆಗೆ ಬುರುಡೆ ಪ್ರಕರಣದಲ್ಲಿ Sasikanth Senthil ಅವರ ಕೈವಾಡ ಇದೆ, ಇವರೇ ಇದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಒಂಥರ ಟೀಮ್ ಲೀಡ್ ತರ ಎನ್ನುವಂತ ಒಂದು ಹೇಳಿಕೆಯನ್ನ janardhanareddy ಅವರು ಕೊಟ್ಟಿದ್ರು. Dharmasthalada ವಿರುದ್ಧ ನಡೀತಾ ಇರುವಂತಹ ಪಿತೂರಿ ಅಥವಾ ಈ ಪಾಪಗಂಡ ಅಂತ ಏನಿದೆ, ಇದು ಹಿಂದಿನ ಮಾಸ್ಟರ್ ಮೈಂಡೇ ಸತಿಕಾ Sasikanth Senthil ಅಂತ janardhanareddy ಗಂಭೀರ ಆರೋಪ ಮಾಡಿದ್ರು. ಅದೇ Sasikanth Senthil ಎಡಪಂಥೀಯ ನಿಲುವುಗಳನ್ನ ಹೊಂದಿದ್ದಾರೆ. ಮತ್ತೆ ಈ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ತಂದು ಈ ಪ್ರಕರಣವನ್ನ ಎಸ್ ಐ ಟಿ ತನಿಖೆ ಮಾಡಿಸ್ಬೇಕು ಅಂತ ಒತ್ತಡ ತಂದಿದ್ದಾರೆ ಅಂತ janardhanareddy ಗಂಭೀರ ಆರೋಪ ಮಾಡಿದ್ರು Sasikanth Senthil ಮೇಲೆ. Sasikanth Senthil ಹಿಂದೂ ವಿರೋಧಿ ಹೇಳಿಕೆಗಳನ್ನು ನೀಡಿದ್ದು Dharmasthalದಂತಹ ಪವಿತ್ರ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಲು ಪ್ರಯತ್ನ ಪಟ್ಟಿದ್ದಾರೆ ಅಂತ janardhanareddy ಆರೋಪದ ಮೇಲೆ ಆರೋಪ ಮಾಡಿದ್ರು. ಆದ್ರೆ Sasikanth Senthil ಅವರು ಇದಕ್ಕೆ ಇವತ್ತು ತಿರುಗೇಟನ್ನ ಕೊಡ್ತಾ ಇದ್ದಾರೆ. janardhanareddy ಅವರ ಆರೋಪಗಳನ್ನ Sasikanth Senthil ತಳ್ಳಿ ಹಾಕಿದ್ದಾರೆ. ಇಂತಹ ಚೈಲ್ಡಿಶ್ಗಳಿಗೆಲ್ಲ ಆನ್ಸರ್ ಕೊಡಕ್ ಹೋಗಲ್ಲ, ಈ ಆರೋಪಗಳು ಎಲ್ಲವೂ ಕೂಡ ಕಟ್ಟುಕತೆ ಮತ್ತು ಊಹಾಪೋಹ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ರೆಡ್ಡಿ ಅವರ ಆರೋಪ ಕೇಳಿ ತಮಗೆ ನಗು ಬರ್ತಾ ಇದೆ ಅಂತ ಸ್ವತಃ Sasikanth Senthil ಅವರು ಹೇಳ್ತಾ ಇದ್ದಾರೆ. ತಮಿಳುನಾಡಿನ ಕಾಂಗ್ರೆಸ್ ಸಂಸದರಾಗಿರುವಂತ ತಮಗೆ ಕರ್ನಾಟಕದಲ್ಲಿ ಇಂತಹ ಕೆಲಸ ಮಾಡಲು ಸಾಧ್ಯ ಇಲ್ಲ ಅಂತ ಸೆಂಥಿಲ್ ಇವತ್ತು ಸ್ಪಷ್ಟಪಡಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ janardhanareddy ಅವರು ಬಂಧನವಾದ ನಂತರ ಸೆಂಥಿಲ್ ಬಳ್ಳಾರಿಗೆ ಕರ್ತವ್ಯಕ್ಕೆ ಸೇರಿದ್ರು. ಹಿಂದೆ ತಮ್ಮ ನಡುವೆ ಯಾವುದೇ ಸಂಬಂಧ ಇರಲಿಲ್ಲ. ಒಂದ್ ವೇಳೆ ರೆಡ್ಡಿ ಅವರಿಗೆ ಧೈರ್ಯವಿದ್ರೆ ಯಾವುದೇ ತನಿಖೆಗೂ ಕೂಡ ತಾನು ಸಿದ್ಧನಾಗಿದ್ದೀನಿ ಅಂತ ಸೆಂಥಿಲ್ ಸವಾಲು ಹಾಕಿದ್ದಾರೆ.